ಕೆಲಸ ಮಾಡೋ ಗಾರೆ ಕೆಲಸದವ್ರಿಗೆಲ್ಲ ಮೇಲೆಲ್ಲ ಕಿರ್ಚಾಡೋದು, ಕೂಗಾಡೋದು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಲ್ಲಿಸ್ಬೇಕು ಕೆಲಸ, ನಾನು ಬರೆಯುವಾಗ ನೀವು ಕೆಲಸ ಮಾಡಂಗಿಲ್ಲ ಅಂತ. ಆ ಮೇಸ್ತ್ರಿ ಬಂದ್ಬಿಟ್ಟು, ಇದೇನಯ್ಯ ನಿಂದೊಳ್ಳೆ ಕೆಲಸ ಆಯಿತು, ನೀನು ಯಾರಯ್ಯ, ನಾವು ಕೆಲಸ ಮಾಡಬೇಕು, ನೀ ಬರೀಬೇಕು ಅಂದ್ರೆ ನಾವು ಕೆಲಸ ಬರೀತಾ ಇದ್ದವ್ರಿಗೆ ಕುಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯ್ತಲ್ಲ, ಅವ್ರಿಗೆ ಕಿರಿಕಿರಿ ಸ್ಟಾರ್ಟ್ ಆಯ್ತು. ಅವ್ರಿಗೆ ಆಗ್ತಿರ್ಲಿಲ್ಲ, ಗಲಾಟೆ ಬರೆಯೋಕೆ ಆಗ್ತಿರ್ಲಿಲ್ಲ, ಕಷ್ಟ ಆಗೋದು. ಆಫೀಸ್ ಕ್ಲೋಸ್ ಮಾಡ್ಕೊಂಡ್ರೆ ಮನೇಲಿ ಬಂದು ಮನೇಲಿ ಬರೀತಾ ಇರ್ತಿದ್ರು, ಸೈಲೆನ್ಸ್ ಬೇಕಾಗ್ತಿತ್ತು, ಒಂದು ಶಾಂತಿ ಏನೂ ಆಗ್ತಿರ್ಲಿಲ್ಲ ಬರೆಯೋಕ್ಕೆ, ಇರಿಟೇಷನ್ ಸ್ಟಾರ್ಟ್ ಆಗೋದು ಅವ್ರಿಗೆ. ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡೋ ಗಾರೆ ಕೆಲಸದವ್ರಿಗೆಲ್ಲ ಮೇಲೆಲ್ಲ ಕಿರ್ಚಾಡೋದು, ಕೂಗಾಡೋದು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಲ್ಲಿಸ್ಬೇಕು ಕೆಲಸ, ನಾನು ಬರೆಯುವಾಗ ನೀವು ಕೆಲಸ ಮಾಡಂಗಿಲ್ಲ ಅಂತ. ಆ ಮೇಸ್ತ್ರಿ ಬಂದ್ಬಿಟ್ಟು, ಇದೇನಯ್ಯ ನಿಂದೊಳ್ಳೆ ಕೆಲಸ ಆಯಿತು, ನೀನು ಯಾರಯ್ಯ, ನಾವು ಕೆಲಸ ಮಾಡಬೇಕು, ನೀ ಬರಿಬೇಕು ಅಂದ್ರೆ ನಾವು ಕೆಲಸ ಮಾಡೋದು ಬೇಡವಾ ಅಂತ ಅವ್ನು ಗಲಾಟೆ ಸ್ಟಾರ್ಟ್ ಮಾಡ್ಕೊಂಡ. ಅದಕ್ಕೆ ಕರಿ ಓನರ್ನ, ಅದು ಯಾರು ಮನೆ ಕಟ್ಟಿಸ್ತಾ ಇದ್ದಾನೆ ಕರಿ ಅವನ್ನ ಅಂತಂದರು. ಅವನು ಬಂದು, ಏನು ಸರ್, ಏನಾಗ್ಬೇಕು ಸರ್, ಯಾಕೆ ಸರ್ ಅಂತಂದರು. ನಾನು ಬರಿತಾ ಇದ್ದೀನಿ, ನನಗೆ ಬರಿಬೇಕಾದ್ರೆ ನೀವು ಹಿಂಗೆಲ್ಲ ಡಿಸ್ಟರ್ಬ್ ಮಾಡೋಂಗಿಲ್ಲ ಅಂತ ಎಲ್ಲ ಮಾತಾಡಿದ್ರು. ಅವರು, ಸರ್ ಇದೇನು ಸರ್ ನೀವು ಬರಿಬೇಕು ಅಂತಂದರೆ ಬೇರೆ ಕಡೆ ಎಲ್ಲರೂ ಹೋಗಿ ಬರೀರಿ ಸರ್, ನನ್ನ ಮನೆ ಕಟ್ಟೋದು ಬಿಟ್ಬಿಟ್ಟು ನೀವು ಬರೆಯೋದನ್ನ ಹಿಂಗೆ ಅವರಿಬ್ರಿಗೂ ಜಟಾಪಟಿ ನಡೀತು, ಅಪ್ಪಂಗೆ ಮತ್ತು ಅವರು ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು, ಅವರಿಬ್ಬರಿಗೆ. ಒಂದು ರಾತ್ರಿ ಹಿಂಗೆ ಸಾಯಂಕಾಲ ಅವ್ರು ಇನ್ನೂ ಕೆಲಸ ಮುಗಿಸ್ಕೊಂಡು ಅವರು ಹೋಗ್ಬೇಕು, ಅಪ್ಪ ಕೂತ್ಕೊಂಡು ಗುಂಡಾಕ್ತಾಯಿದ್ರು. ಕರೆದ್ರು ಅವ್ರನ್ನ, ಎಲ್ಲೋಗ್ತಿದ್ದೀರಾ ಅಂದ್ರು. ಕೆಲಸ ಮುಗಿ ಸರ್, ಮನೆಗೆ ಹೋಗ್ತಾ ಇದ್ದೀನಿ ಅಂತಂದರು. ಬನ್ರಿ ಒಂದೆರಡು ಗುಂಡಾಕ್ರಿ ಅಂತಂದ್ಬಿಟ್ಟು ಅವ್ರನ್ನೂ ಕೂರಿಸ್ಕೊಂಡು ಅವ್ರ ಜೊತೆ ಕೂತ್ಕೊಂಡು ಕುಡಿತಾಯಿದ್ರು. ಏನು ಮನೆ ಚೆನ್ನಾಗಿ ಕಟ್ತಾ ಇದ್ದೀರಾ ಪರವಾಗಿ, ಅಷ್ಟೊತ್ತಿಗಾಗಲೇ ಒಂದು 2 ಫ್ಲೋರ್ ಏನೋ ಕಟ್ಟಿದ್ರು. ಚೆನ್ನಾಗಿ ಕಟ್ತಾ ಇದ್ದೀರಾ ಕಣ್ರಿ ಮನೆ, ಪರವಾಗಿಲ್ಲ, ಬಟ್ ನನಗೆ ಗಾಳಿ ಬೆಳಕೆಲ್ಲ ಮುಜೆ ಹಾಕ್ಬಿಟ್ರಲ್ರಿ ಅಂತೇನೋ ಮಾತಾಡ್ತಾ ಇದ್ರು. ಹಿಂಗೇನೆ ಮಾತಾಡ್ತಾ ಇರ್ಬೇಕಾದ್ರೆ, ಹ್ಞೂ ಸರ್, ನನ್ನ ಕನಸಿಂದು ಆಸೆ ಸರ್, ಮನೆ ಕಟ್ತಾ ಇದ್ದೀನಿ, ಚೆನ್ನಾಗಿ ಕಟ್ತಾ ಇದ್ದೀನಿ, ಬನ್ನಿ ಸರ್ ನೋಡಿ ಒಂದ್ಸತಿ, ಬನ್ನಿ ಈಗಲೇ ನೋಡೋಣ ಅಂತಂದರು. ನೋಡ್ತೀನಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಬನ್ನಿ ಸರ್ ಅಂತ ಆಸೆಯಿಂದ, ನೋಡಿ ಸರ್ ಹಂಗೆ ಕಟ್ಕೋತಾ ಇದ್ದೀನಿ, ಹಿಂಗೆ ಕಟ್ಕೋತಾ ಇದ್ದೀನಿ, ಹಂಗೆ ಹಿಂಗೆ ಅಂತ ತೋರಿಸ್ತಾ ಇದ್ರು. ಸರಿ ನಂಗೆ ಕೊಟ್ಬಿಡಿ ಇದನ್ನು ಅಂತಂದರು. ಸರ್ ಏನು ಸರ್, ನಾನು ನನ್ನ ಹೆಂಡ್ತಿ ಮಕ್ಳಿಗೂ ನಾವೆಲ್ಲ ಇರಬೇಕು ಅಂತ ಕಟ್ಕೋತಾ ಇದ್ದೀವಿ. ಇಲ್ಲ ಇಲ್ಲ, ಇದು ನಂಗೆ ತುಂಬ ಇಷ್ಟ ಆಯಿತು, ನನಗೆ ಬೇಕು ಈ ಮನೆನ ಅಂತ ಪಾಟ್ ಹಿಡ್ದು ಕೂತ್ಬಿಟ್ರಲ್ಲ, ಬೇಕೇ ಬೇಕು ನನಗೆ ಈ ಮನೆನ, ನಾನೇ ತೊಗೋತೀನಿ, ನೀವೇನು ಸರ್, ನೀವು ಎಲ್ಲಿ ಬೇಕಾದ್ರೂ ತೊಗೋಬೋದು, ನೀವು ತಗೊಳ್ಳಿ ಸರ್ ಅಂತ ಅವ್ರಿಗೆ ಕೃಷ್ಣಮೂರ್ತಿ ಅನ್ನೋರ್ಗೇನೆ ಹೇಳಿ, ಈ ಕೊನೆಗೆ ನಾವು ನೋಡಿ ನೋಡ್ತಾ ನೋಡಿ ನೋಡ್ತಾ 6 ತಿಂಗ್ಳಿಗೆ ಅದು ನಮ್ಮ ಮನೆಯೇ ಆಗೋಯ್ತು. ಅವ್ರು ಅಷ್ಟು ಪ್ರೀತಿಯಿಂದ ವಾಪಸ್ ಅವ್ರು ಹೆಂಗೆ ಪ್ಲ್ಯಾನ್ ಮಾಡಿದ್ರು ಅವ್ರು ಹಾಗೆ ನಮಗೆ ಮನೆ ಕಟ್ಕೊಟ್ಬಿಟ್ರು. ಅವ್ರಿಗೆ ನಮ್ಮನೆ ಅವ್ರ ಮನೆ ಗೃಹ ಪ್ರವೇಶ ಅನ್ನೋ ಥರನೇ ನಮ್ಮ ಮನೆ ಗೃಹ ಪ್ರವೇಶ ಮಾಡಿ ಕೊನೆಗೆ ರೆಗ್ಯುಲರಾಗಿ ಅವ್ರು ನಮ್ಮ ಮನೆ ಫ್ಯಾಮಿಲಿ ಫ್ರೆಂಡ್ ಆಗಿ ಕೊನೆಗೆ ನಮಗೆ ಫ್ಯಾಮಿಲಿ ಫ್ರೆಂಡಾಗಿ ಇನ್ನೂ ಹಾಗೆ ಇದ್ದಾರೆ ಅವರು. ಸೊ ಹಾಗೆ ನಾವು ಆ ಮನೇನ ಕೊಂಡ್ಕೊಂಡಿದ್ದಾಯಿತು. ಫಸ್ಟ್ ಬೆಂಗಳೂರಲ್ಲಿ ಮಾಡಿದ ಮನೆ ಅಂತಂದರೆ ಅಪ್ಪ ಈ padmanabhanagarದಲ್ಲಿ ಮನೆ ಮಾಡಿದ್ರು. ಅದಕ್ಕೆ ಅಮ್ಮ ಅಂತ ಹೆಸರಿಟ್ಟರು. ಸೊ ಈಗಲೂ ಅದು ಅಮ್ಮ ಮನೆ ಅಂತಲೇ ಇದೆ, padmanabhanagarದಲ್ಲಿ ಮನೆ ಇದೆ ಅದು.
ಈಗ
ಈಗಲೂ ಇದೆ. ಅದನ್ನು ನನಗೆ ನನ್ನ ಮದುವೆಯಲ್ಲಿ ನನಗೆ ಗಿಫ್ಟಾಗಿ ಕೊಟ್ಟಿದ್ದು. ನನಗೆ ಬೆಂಗಳೂರಲ್ಲಿ ಮೊದಲನೇ ಆಸ್ತಿ, ಬೆಂಗಳೂರಲ್ಲಿ ಅಂತಲ್ಲ, ಅಪ್ಪ ಮಾಡಿದ ಮೊದಲನೇ ಆಸ್ತಿ ಹಾಯ್ ಬ್ಯಾಂಗ್ಳೂರಿಂದ ಅಂತಂದರೆ ಅದು ಅಮ್ಮ ಮನೆ. ಅದು ನನ್ನ ಹೆಸ್ರಿಗೆ ನನಗೆ ಬರ್ಕೊಟ್ರು, ಗಿಫ್ಟಾಗಿ ಕೊಟ್ಟರು. ಸೊ ಅದು ತುಂಬ ಎಮೋಷ್ನಲಿ ಕನೆಕ್ಟೆಡು. ಅದರ ಹೆಸರು ಅಮ್ಮ. ಸೊ ಹಾಗಾಗಿ ಅದು ಹಾಗೆ ಅಮ್ಮ ಅನ್ನೋ ಬೋರ್ಡಿನ ಹಾಗೇ ಇದೆ, ಆ ಮನೆ ಕೂಡ ಹಾಗೇ ಇದೆ. ಸೊ ಆ ಮನೆಗೆ ಒಂದು ನಂಬಿಕೆ, ಆ ಮನೆಗೆ ಯಾರಿರ್ತಾರೆ ಆ ಮನೆ ಅವರ ಬದುಕು, ಮನೆ ಮನ ಎರಡೂ ಅವರ ಕೆರಿಯರು ತುಂಬ ಎತ್ತರಕ್ಕೆ ಹೋಗುತ್ತೆ, ತುಂಬ ಒಳ್ಳೇದಾಗತ್ತೆ ಅವ್ರಿಗೆ ಅಂತ. ಇನ್ನು ನಾವಲ್ಲಿ ಸುಮಾರು ನಾನು ಫಸ್ಟ್ PUCವರೆಗೂ 8ನೇ ಕ್ಲಾಸಿಗೆ ನಾನು ಅಲ್ಲಿ ಶಿಫ್ಟ್ ಆಗ್ತೀನಿ. 8ನೇ ಕ್ಲಾಸಿಂದ ಫಸ್ಟ್ PUCವರೆಗೂ ನಾನು ಅಲ್ಲೇ, ನಾವು ಆ ಮನೆ ಸ್ವಂತ ಮನೆಗೆ ಅಲ್ಲಿರ್ತೀವಿ, ಅಮ್ಮ ಮನೆಯಲ್ಲಿ ಇರ್ತೀವಿ. ಸೊ padmanabhanagar ವಾಸ ನಮ್ಮದು ಅಲ್ಲಿ. ಅಲ್ಲಿಂದ KR road, ಜಯನಗರದ ಹತ್ರ KR ರೋಡಲ್ಲಿ ಮನೆ ಇನ್ನೊಂಚೂರು ದೊಡ್ಡದು ಬೇಕು ಅಂತ ಹೇಳಿ ಮನೆ ಬೇರೆ ಕಡೆ ಹೋಗೋಣ ಅಂತ ಹೇಳಿ.
ಜನ ಜಾಸ್ತಿ ಬರೋಕೆ ಸ್ಟಾರ್ಟ್ ಆಗ್ತಾರೆ ಅದಕ್ಕೆ.
ಜನ ಜಾಸ್ತಿ, ಆಮೇಲೆ ಎಲ್ಲ ಯಾವ ಥರ ಜನ ಜಾಸ್ತಿ ಅಂದರೆ ಓಡಿ ಬಂದ ಜೋಡಿಗಳು ಅಂತ ಇದೊಂದು ಪ್ಯಾಟರ್ನ್ ಸ್ಟಾರ್ಟ್ ಆಗತ್ತೆ. ಜಾತಿ ಇದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡಿಸೋದು, ಅಪ್ಪನ ಹುಡ್ಕೊಂಡು ಬರೋದು, ಮತ್ತು ಈ ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಇದೆ, ಸೊ ನಾವು ಇಲ್ಲಿ ಒಂದು 2 ದಿನ ಇದ್ಬಿಟ್ಟು ಹೋಗ್ತೀವಿ, ಈ ಥರ ಅಂಥವ್ರ ಜನ ಬರೋದು. ಆಮೇಲೆ ನಮ್ಮ ಸ್ಟಾಫು, ನಮ್ಮ ಆಫೀಸಲ್ಲಿ ಯಾರು ಇರ್ತಾಯಿದ್ರು ಅವರು ನಮ್ಮ ಇಲ್ಲೇ ನಾವು ಉಳ್ಕೋತೀವಿ ಒಂದು ತಿಂಗಳು, ಅದಾದಮೇಲೆ PGಗೆ ಶಿಫ್ಟ್ ಆಗ್ತೀವಿ. ಆವಾಗ ಉಳ್ಕೊಳ್ಳೋಕೆ ಒಂದು ರೂಮ್ ಬೇಕು. ನಮ್ಮ ಅಮ್ಮ ಮನೆಯಲ್ಲಿ 4 ರೂಮ್ ಇತ್ತು. ಅಲ್ಲಿ ನಮ್ಮ ಅಜ್ಜಿ ಅಂದರೆ ನಮ್ಮ ಅಮ್ಮನ ತಾಯಿ ಅವ್ರು ಇರ್ತಿದ್ರು, ನಾನೊಂದು ರೂಮಲ್ಲಿ ಇರ್ತಿದ್ದೆ, ಮತ್ತು ಅಪ್ಪ ಅಮ್ಮ ಒಂದು ರೂಮಲ್ಲಿ ಇರ್ತಾಯಿದ್ರು, ನಮ್ಮ ಅಕ್ಕ ಒಂದು ರೂಮಲ್ಲಿ ಇರ್ತಾಯಿದ್ಲು. ಸೊ ಇದಾದರೆ ನನ್ನ ತಮ್ಮಂಗೆ ರೂಮ್ ಇಲ್ಲ. ಸೊ ಹಂಗಿರ್ತಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ನನ್ನ ತಮ್ಮಂಗೂ ಒಂದು ರೂಮ್ ಬೇಕು ಅನ್ನೋ ಥರದ್ದು ಸಿಚುವೇಶನ್ ಬಂತು. ಅಜ್ಜಿ ಜೊತೆ ಯಾವಾಗೂ ಇರ್ತಿದ್ದ ಅವನು, ನಮ್ಮ ಅಜ್ಜಿ ಜೊತೆನೇ ರೂಮ್ ಶೇರ್ ಮಾಡ್ತಿದ್ದ. ಸೊ ಹಾಗಾಗಿ ಇನ್ನೊಂದು ಮನೆ ಬೇಕಾಗತ್ತೆ, ಹೋಗೋಣ, ಇನ್ನೊಂದು ಮನೆ, ಇನ್ನೊಂದು 5 ಬೆಡ್ರೂಮ್ ಇರೋ ಮನೆಗೆ ಹೋಗೋಣ, ಅಜ್ಜಿನೂ ಬರ್ತಾರಲ್ಲ, ಅಜ್ಜಿಗೂ ವಯಸ್ಸಾಗಿದೆ, ಮತ್ತು ಲಿಫ್ಟ್ ಇರೋ ಅಂಥ ಮನೆಗೆ ಹೋಗೋಣ, ಇಲ್ಲಿ ಲಿಫ್ಟ್ ಇರಲಿಲ್ಲ, ಹತ್ತಬೇಕಿತ್ತು ಇಳಿಬೇಕಾಗಿತ್ತು, ಕಷ್ಟ ಆಗತ್ತೆ, ಅಲ್ಲಿಗೆ ಹೋಗೋಣ ಅಂಥೇಳಿ. ಅದು ಹಾಗೆ ನಮಗೆ ಪ್ರತಿ ಎಡಿಷನ್ ಹೋಗೋದು ಬುಧವಾರ, ಗುರುವಾರ ಅಪ್ಪ ನಮ್ಮನ್ನ ಏಟ್ರಿಯಾ ಅಂತ ಒಂದು ಹೋಟೆಲ್ ಇತ್ತು, ಏಟ್ರಿಯಾ ಹೋಟೆಲ್ಗೆ ಊಟಕ್ಕೆ ಕರ್ಕೊಂಡು ಹೋಗೋರು. ಊಟಕ್ಕೆ ಕರ್ಕೊಂಡು ಹೋಗ್ತಾ ಬರಬೇಕಾದ್ರೆ ಫಾರ್ ಸೇಲ್ ಅಂತ ಒಂದು ಬಿಲ್ಡಿಂಗ್ ಇತ್ತು. ಮನೆ ಶಿಫ್ಟ್ ಮಾಡೋಣ ಅನ್ನೋದು ನಮ್ಮ ತಲೆಯಲ್ಲಿ ಇರಲಿಲ್ಲ. ಫಾರ್ ಸೇಲ್ ಅಂತ ಬರ್ದಿತ್ತು. ಆ ಮನೆ ಚೆನ್ನಾಗಿ ಕಾಣ್ತಾ ಇತ್ತು, KR ರೋಡಲ್ಲಿ ಆ ಮನೆ ಇತ್ತು. ಅವಾಗ ಹಿಂಗೆ ನೋಡ್ಬಿಟ್ಟು, ಏ ಇದ್ಯಾವುದೋ ಮನೆ ಚೆನ್ನಾಗಿದೆ ಅಲ್ವಾ ಅಂತ ನಿಲ್ಲಿಸ್ಬಿಟ್ಟು ಕಾರ್ನ ಒಳಗಡೆ ಹೋಗಿದ್ದು. ಒಳಗಡೆ ಹೋಗ್ಬಿಟ್ಟು ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ, 5 ಬೆಡ್ರೂಮ್ ಇದೆ, ಬೇಕಾಗತ್ತೆ, ಲಿಫ್ಟ್ ಇದೆ, ತೊಗೊಂಬಿಡೋಣ ಅಂತಂದ್ಬಿಟ್ಟು ಅಲ್ಲಿ ಕೆಳಗಡೆ ಫಾರ್ ಸೇಲಲ್ಲಿ ಬರ್ದಿತ್ತು ಒಂದು ನಂಬರು. ಅಪ್ಪ ಫೋನ್ ಹಾಕಿದ್ರು. ಫೋನ್ ಮಾಡಿಬಿಟ್ಟು ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿದ್ರು. ಅವ್ರು ಇಲ್ಲಿ ಇರಲಿಲ್ಲ, ಅಮೇರಿಕಾದಲ್ಲಿ ಓನರ್ ಇದ್ದರು. ಅವರು ಬರ್ತಿದ್ದೀವಿ ಸರ್, ಮುಂದಿನ ವಾರನೇ ಬರ್ತಾ ಇದ್ದೀವಿ, ಬಂದು ಮಾತಾಡ್ತೀವಿ, ಕನ್ನಡದವರೇನೆ, ಮುಂದಿನ ವಾರ ಬರ್ತೀವಿ ಸರ್, ಬಂದು ಮಾತಾಡ್ತೀವಿ ಅಂತ ಹೇಳಿ ಮುಂದಿನ ವಾರ ಬಂದರು. ಅದ್ರ ಮುಂದಿನ ವಾರ ಆ ಮನೆ ಕೊಂಡ್ಕೊಂಡಿದ್ದಾಯಿತು. ಕೊಂಡ್ಕೊಂಡು ನಾವಲ್ಲಿ ಶಿಫ್ಟ್ ಆದ್ವಿ. ಸೊ ಹೀಗೆ ನಾವು KR road ಮನೆಗೆ ಹೋದ್ವಿ. ಸೊ ಹೀಗೆ ಮನೆಗಳು ಕ್ರಮೇಣ ಕಾಲ ಬದಲಾಗ್ತಾ ಬಂತು. ಆಫೀಸ್ ಕೂಡ ಎಲ್ಲಿ ವಿದ್ಯಾಪೀಠ ಸಂಗಾತಿ ವೆಂಕಟೇಶ್ ಅವರು ನಾವು ಬಾಡಿಗೆನಲ್ಲಿ ಇರ್ತೀವಿ, ಅದು ಕೂಡ ಅಲ್ಲಿಂದ ಕದ್ರೇನಹಳ್ಳಿ ಮನೆಗೂ ಕೂಡ ಹತ್ತಿರ ಆಗತ್ತೆ ಅಂತ ಹೇಳಿ ನಾವು ಆವಾಗ ಇನ್ನೂ padmanabhanagar ಆಗ್ತಾನೆ ಸ್ವಂತ ಮನೆಗೆ ಶಿಫ್ಟ್ ಆಗಿರ್ತೀವಿ. ಅಮ್ಮ ಮನೆ ಅಂತ ನಾನು ಹೇಳಿದೆ ನಿಮಗೆ, ಅಲ್ಲಿರ್ತೀವಿ. ಅಲ್ಲಿಂದ ಹತ್ತಿರ ಆಗತ್ತೆ ಒಂದು ಅಂತ ಹೇಳಿ ಕದ್ರೇನಹಳ್ಳಿ ಕ್ರಾಸ್ ಹತ್ರ ಒಂದು ಮಾಡಿ ಮೇಲ್ಗಡೆ ಒಂದು ಮನೆ, ಇದು ಆಫೀಸ್ ಕೊಂಡ್ಕೋ, I mean ಬಾಡಿಗೆಗೆ ಅಂತ ಅಲ್ಲಿಗೆ ಶಿಫ್ಟ್ ಆಗ್ತೀವಿ. ಅಲ್ಲಿಗೆ ಶಿಫ್ಟ್ ಆದಾಗ ಅಲ್ಲಿ ಅಲ್ಲೊಂದು ಒಂದು ವರ್ಷ 1.5 ವರ್ಷ ಅಷ್ಟು ಬಾಡಿಗೆಗೇನೆ ಅಂತಾನೆ ಹಾಯ್ ಬ್ಯಾಂಗ್ಳೂರ್ ಆಫೀಸ್ ಅಲ್ಲಿಗೆ ಶಿಫ್ಟ್ ಆಗತ್ತೆ. ಅಲ್ಲಿಂದ ಮತ್ತೆ ತಿರ್ಗಾ ಇವಾಗ ಈ ಅಟ್ ಪ್ರೆಸೆಂಟ್ ಏನು ಆಫೀಸ್ ಇದೆ ಇದು ಕೂಡ ಬಾಡಿಗೆಗೆ ಅಂತಾನೆ ಬರ್ತೀವಿ, ಇಲ್ಲಿಗೆ ಶಿಫ್ಟ್ ಆಗುತ್ತೆ ಆಫೀಸು. ಆಫ್ಟರ್ 1.5 years Kadrenahalli ಕ್ರಾಸಿಂದ ಮೇನ್ padmanabhanagar ಇಲ್ಲಿಗೆ ಶಿಫ್ಟ್ ಆಗ್ತೀವಿ.
ಕೆಳಗಡೆ ಗೋಡೌನ್ ಇತ್ತು ಅವಾಗ.
ಕೆಳಗಡೆ ಗೋಡೌನ್ ಇದೆ, ಗೋಡೌನ್ ಒಂದು ಅದ್ರ ಮೇಲ್ಗಡೆ ಮಾಡಿ ಇವಾಗ ನಾನು ಇಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಇದೇ ಜಾಗ. ಇಲ್ಲಿ ನಾವು ಬಾಡಿಗೆಗೆ ಅಂತಾನೆ ಶಿಫ್ಟ್ ಆಗ್ತೀವಿ. ಇಲ್ಲಿ ಎದುರುಗಡೆ ಒಂದು ಖಾಲಿ ಸೈಟು, ಅದ್ರ ಎದುರುಗಡೆ ಒಂದು ವಿಷ್ಣುಪ್ರಿಯ ಬಾ ಅಂತ ಒಂದು ಬಾರು, ಅದು ಕಾಯಂ ಅಡ್ಡ. ಇಲ್ಲಿ ಬರವಣಿಗೆ ಎಡಿಷನ್ ಹೋಯ್ತಾ ಅಲ್ಲಿ ಹೋಗಿ ಕುಡಿಬೇಕು. ಅಲ್ಲಿ ಪಕ್ಕ ತುಂಬ ಕಮರ್ಷಿಯಲ್ ಏರಿಯಾ ಏನಲ್ಲ ಇದು ಅವಾಗ. ಅಲ್ಲಿ ಅಲ್ಲಿ ಒಂದೆರಡು ಬಿಲ್ಡಿಂಗ್ಗಳು ಹಾಗೆ ಖಾಲಿ. ಇದು ರಾತ್ರಿ ಹೊತ್ತೆಲ್ಲ ಸ್ವಲ್ಪ ಕಷ್ಟನೇ ಓಡಾಡೋದು, ಹಾಗೆ ಇರೋವಂಥ ಏರಿಯಾ ಇದು. ಸೊ ಆವಾಗ ಇಲ್ಲಿ ಒಂದು ವಿಷ್ಣುಪ್ರಿಯ ಬಾರ್ ಪಕ್ಕ ಒಂದು ಬಿಲ್ಡಿಂಗ್ ಇದೆ. ಸೊ ಹಾಗೆ ವಿಷ್ಣುಪ್ರಿಯ ಬಾರಲ್ಲಿ ಕುತ್ಕೊಂಡು ಇವರು ನೀವುಗಳೆಲ್ಲ ಸೇರಿ ಹರಟೆ ಹೊಡ್ಕೊಂಡು ನಿಮ್ದೆಲ್ಲ ಹರಿಗಳಲ್ಲಿ ಕುಡ್ಕೊಂಡು ಕೂಡ್ತಾ ಇದ್ದಿದ್ದ ಆ ಬಿಲ್ಡಿಂಗ್ನೇ ಅವರು ಕೊಂಡ್ಕೊಳ್ತಾರೆ. ಸೊ ಅದ್ರ ನಂಟು ಆಮೇಲೆ ಹೇಳ್ತೀನಿ ನಿಮಗೆ ಹೇಗಾಯಿತು ಅಂತ. ಅದಾದಮೇಲೆ ಅವರು ನಾನು ಅಲ್ಲಿ ಇಲ್ಲಿಗೆ 2005ಕ್ಕೆ ನಾನು ನನ್ನ ಸೈಕಾಲಜಿ ಮತ್ತು ಜರ್ನಲಿಸಮ್ನ ಮುಗಿಸ್ತೀನಿ. ಮುಗಿಸಾದ್ಮೇಲೆ ನನಗೆ ಆ್ಯಕ್ಚುಲಿ ಇರುತ್ತೆ ಲಾ ಮಾಡಬೇಕು ಅಂತ. ನೆಕ್ಸ್ಟ್ ಏನು ಮಾಡೋದು ಅಂತಂದರೆ ಒಂದು ಸ್ವಲ್ಪ ಹೈಯರ್ಗೆ ಲಾ ಮಾಡೋಣ ಅಂತ ಅನಿಸುತ್ತೆ. ನಾನು ಕೇಳ್ತೀನಿ ಕೂಡ ಅಪ್ಪನ, ಲಾ ಮಾಡ್ಲಾ ಅಂತ. ಆಯ್ತು ಮಾಡು ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿ ಅಡ್ಮಿಷನ್ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಇದೇ ರಾಮ್ ಮನೋಹರ್ ಲೋಹಿಯಾ ಅಂತ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಕೊಂಡು ಒಂದೇ ಒಂದು ದಿವಸ ಹೋಗಿ ಕೂತ್ಕೋತೀನಿ ಕ್ಲಾಸಲ್ಲಿ.
ಕಾಲೇಜಿಗೆ ಹೋಗಿ ಕ್ಲಾಸಲ್ಲಿ ಕೂತ್ಕೋತೀನಿ. ನನಗೆ ಇದು not my cup of tea ಅಂತ ಅನಿಸುತ್ತೆ, ಬೇಡ ಅಂತ ಅನಿಸುತ್ತೆ. ಆಮೇಲೆ ಹೆಂಗಿತ್ತು ಕ್ಲಾಸ್, ಹೆಂಗಿತ್ತು ಕಾಲೇಜ್ ಅಂತಾರೆ. ಅಪ್ಪ ನಂಗೆ ಯಾಕೋ ಸರಿ ಹೋಗಿ ಬರ್ತಿಲ್ಲ ಅಪ್ಪ, ಲಾ ಬೇಡ ಅನಿಸ್ತಾ ಇದೆ ಅಂತ ಅಂತೀನಿ. ಅದಕ್ಕೆ ಇಂಥವೇ ಚೇಷ್ಟೆ ಮಾಡೋದು ನೀನು, ಇಂಥ ತರಲೆಗಳೇ ಮಾಡೋದು ನೀನು, ಬಾ ಸುಮ್ಮನೆ ಆಫೀಸ್ಗೆ ಅಂತಂತಾರೆ. ಹಾಂ ಆಫೀಸ್ಗಾ ಅಂದರೆ ನಡಿ ಆಫೀಸು, ರಿಪೋರ್ಟ್ ಟು ಮೀ ಅಂತಂತಾರೆ. ಸರಿ ಆಯಿತು, ನಾಳೆ ಬೆಳಗ್ಗೆ 9:30ಗೆ ಬಾ ಅಂತ ಅಂತಾರೆ. ಸರಿ ಆಯಿತು, ಇನ್ನು ನನಗಿದು ಕಾಯಂ ಆಯಿತು, ನನ್ನ ಜರ್ನಲಿಸಮ್ಮೇ ನನ್ನ ಕೆರಿಯರು ಅಂತ ಹೇಳಿ ನಾನು ಆವಾಗ ಇಲ್ಲಿ 2005ಕ್ಕೆ ನಾನು ಇಲ್ಲಿ ಸೇರ್ಕೊಳ್ತೀನಿ. ಅಪ್ಪ ನನಗೆ ಬಾಸ್ ಆಗ್ತಾರೆ. ಇಲ್ಲಿಗೆ ಬಂದು ಹಾಯ್ ಬ್ಯಾಂಗ್ಳೂರಿಗೆ ಸೇರ್ಕೊಳ್ತೀನಿ. ಆಗ ನಾನು ಇಮಿಡಿಯೇಟಾಗಿ ಕ್ರೈಮ್ ಡೈರಿಗೆ ಹೋಗಲ್ಲ, ಹಾಯ್ ಬ್ಯಾಂಗ್ಳೂರಿಗೆ ಸ್ವಲ್ಪ ಕಾಲ ಕೆಲಸ ಮಾಡ್ತೀನಿ ನಾನು. ಹಾಯ್ ಬ್ಯಾಂಗ್ಳೂರಲ್ಲಿ ವರದಿಗಾರರ ಕೆಲಸ ಮಾಡಲ್ಲ ನಾನು, ಸರ್ಕ್ಯುಲೇಷನಲ್ಲಿ ಇರ್ತೀನಿ, ನಿವೇದಿತಾ ಆಂಟಿ ಅಡಿ ಕೆಲಸ ಮಾಡ್ತೀನಿ. ಅದಾದಮೇಲೆ ನಾನು ಕ್ರೈಮ್ ಡೈರಿಗೆ ಅಪ್ಪಂಗೆ ಆಫರ್ ಬರುತ್ತೆ. ಕ್ರೈಮ್ ಡೈರಿ ಬಂದಾಗ get in to the field ಅಂತ ಹೇಳಿ ಅಪ್ಪ ನನ್ನನ್ನು ಕ್ರೈಮ್ ಡೈರಿಗೆ ಚಾಲ್ತಿನಲ್ಲಿ ಇಡ್ತಾರೆ. ETVನಲ್ಲಿ crime diary ETV start ಮಾಡ್ತೀನಿ. ETVನಲ್ಲಿ ರಿಪೋರ್ಟಿಂಗ್ ಹೋಗು ಅಂತ ಹೇಳಿದಾಗ ನಾನು ಇನ್ನು ಚೀಫ್ ಬ್ಯೂರೋ ಆಗಿ ನನ್ನನ್ನು ಏನು ನೇಮಕ ಮಾಡಲ್ಲ. ನಾನು ಆವಾಗ ಇದೇ ಸ್ವಾಮಿ ಮುತ್ತೂರು ಜೊತೆ ಕೆಲಸ ಮಾಡಿದೆ, ಆಮೇಲೆ ಸುನೀಲ್ ಹೆಗ್ಗರವಳ್ಳಿಯ ಜೊತೆ ಕೆಲಸ ಮಾಡಿದೆ. ಅವರ ನೇತೃತ್ವದಲ್ಲಿ ನಾನು ಒಂದು ವರ್ಷ ಜೊತೆ ಜೊತೆಯಾಗಿ ಇಬ್ಬರು ಹೋಗ್ತಾ ಇದ್ವಿ. ಆಮೇಲೆ ಸಿಂಗಲ್ ಹ್ಯಾಂಡೆಡ್ ಆಗಿ ಈಗ ಸುನೀಲ ಒಂದು ಕಡೆ ಒಂದು ವರದಿಗೆ ಹೋದರೆ, ಒಂದು ರಿಪೋರ್ಟಿಂಗ್ಗೆ ಅಂತ ಅವನು ಹೋದರೆ, ನಾನೊಂದು ರಿಪೋರ್ಟಿಂಗಿಗೆ ಅಂತ ಹೋಗ್ತಿದ್ದೆ. ಸೊ ಹೆಂಗಾಗ್ತಿತ್ತು, ಇವಾಗ ಸ್ವಾಮಿ ಮುತ್ತೂರು ಅನ್ನೋ ಒಂದು ವರದಿಗಾರ ಒಂದು ಕಡೆ ಹೋದರೆ ನಾನೊಂದು ಕಡೆ ಹೋಗ್ತಾ ಇದ್ದೆ. So single handed one camera I can handle ಅಂತ ಆಯಿತು. ಸೊ ಹಂಗಾದಾಗ I became a chief bureau for crime diary ಅಂತ ನನಗೊಂದು ಲೇಬಲ್, ಅದು ಬೈಲೈನ್ ತೊಗೊಳ್ಳೋದು, ಲೇಬಲ್ ನನಗೆ ಒಂದು ಹಂಗೆ ಕೊಡೋದು, it's a thrilling one for a reporter. So ಆ ಸ್ಥಾನ ಕೊಟ್ಟಾಗ ನನಗದೊಂದು ರೋಮಾಂಚಕವಾದಂಥ ಒಂದು ಮೊಮೆಂಟ್ ಅದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು ನನಗೆ. I am also a reporter ಅಂತ ಅನ್ನಿಸ್ಕೊಂಡ ಕ್ಷಣ ಅದು ನನಗೆ. ನಂದು ಸ್ಕ್ರೋಲಿಂಗಲ್ಲಿ ನನ್ನ ಹೆಸರು ಹೋಗ್ತಾ ಇತ್ತು ಕ್ರೈಮ್ ಡೈರಿ ETVನಲ್ಲಿ ಬರ್ತಾ ಇದ್ದಾಗ. It is a very beautiful moment to remember.
First time ಬಂದಾಗ
ಸಖತ್ ಖುಷಿ ಆಗೋಗಿತ್ತು ನನಗೆ. ಇಲ್ಲಿ ಅದು ನನಗೆ ಆ್ಯಕ್ಚುಲಿ ಹೇಳಿರಲಿಲ್ಲ ಇದು ಬರುತ್ತೆ ನಿಂದು ಇದು ಅಂತ. ನಾನು ಫಸ್ಟ್ ಟೈಮ್ ಹಾಯ್ ಬ್ಯಾಂಗ್ಳೂರ್ಗೆ ಅಂತ ರಿಪೋರ್ಟಿಂಗ್ ಮಾಡು ಹೋಗು ಅಂತ ಹೇಳಿದ್ದು. ದಂಡುಪಾಳ್ಯ ಪರಪ್ಪನಗ್ರಹಾರಕ್ಕೆ ಫಸ್ಟ್ ಟೈಮು ರಿಪೋರ್ಟಿಂಗ್ ಅಂತ ಹೋಗಿದ್ದು ನಾನು. But it was not along with camera. ನಾನು ಒಬ್ಬಳೇ ಹೋಗಿ ವರದಿ ಮಾಡ್ಕೊಂಡು ಬಾ ಹೋಗು, ಫಾರ್ ಪೇಪರ್ ಮಾಡ್ಕೊಂಬಾ ಅಂತ ಕಳಿಸಿದ್ರು. ಆವಾಗಲೇ ಅವ್ರು ಹೇಳಿದ್ದು, you are fit to become a crime journalist ಅಂತ ಹೇಳಿದ್ರು. ನನಗೆ ಅವಾಗ ಅದೇ ನನಗೊಂದು ದೊಡ್ಡ ಥ್ರಿಲ್ ಅನ್ಸ್ಬಿಡ್ತು. ಒಂದು ಪತ್ರಿಕೋದ್ಯಮ, ಪತ್ರಕರ್ತ ಅಪ್ಪ ಹೇಳೋದಕ್ಕಿಂತ ಒಂದು ಬರಹಗಾರ ಇಂಥ ಒಂದು ಸ್ಟ್ಯಾಂಪ್ ಒತ್ತಿಸ್ಕೊಂಡವನು ಇವನು ಇಂಥ ಬರಹಗಾರ ಇಲ್ಲ ಗುರು ಅಂತ ಅನ್ಸ್ಕೊಂಡ ರವಿ ಬೆಳಗೆರೆ ಹೇಳ್ತಾ ಇದ್ದಾರೆ. ಆ ಥ್ರಿಲ್ ಬಂತು ನನಗೆ. ನಮ್ಮಪ್ಪ ಹೇಳಿದ್ದು ಅನ್ನೋದಕ್ಕಿಂತ Ravi Belagere told that I am fit to become a journalist and crime journalist ಅಂತ. ಆ ಥ್ರಿಲ್ ನನ್ಗೆ ಈಗ ನೆನ್ಸ್ಕೊಂಡ್ರು ಮೈಲ ಜುಮ್ ಅಂತ ಇದೆ. ಅದೊಂದು ಹೇಳಿದ್ರು, ನೀನು ಇದಾಗ್ಬೋದು ನೋಡು, ಕ್ರೈಮ್ ಜರ್ನಲಿಸ್ಟ್ ಆಗಕ್ಕೆ ಸರಿ ಇದೆಯಾ ನೀನು ಅಂತ ಹೇಳಿದ್ರು. ಆವಾಗ he told me, ಹೋಗು ನೀನು ದಂಡುಪಾಳ್ಯಕ್ಕೆ. ನಾನು ನನ್ನನ್ನು ಪ್ರೂವ್ ಮಾಡಿಕೊಂಡೆ ಅಪ್ಪನ ಮುಂದೆ. ಅದಾದಮೇಲೆ he said, ಹೋಗು ವರ್ತೂರಲ್ಲಿ double murder case, double murder ಆಗಿದೆ, ಹೋಗಿ ಮಾಡ್ಕೊಂಡು ಬಾ ಅಂತಂದರು. ಸೊ ಆವಾಗ ನಾನು ಕ್ಯಾಮ್ರಾ ಜೊತೆಗೆ ಒಬ್ಬಳೇ ಹೋಗಿದ್ದು. ಸೊ ಅಲ್ಲಿ ನನಗೆ ವರ್ತೂರಲ್ಲಿ it was a double murder case ನಾನು ಮಾಡಿದ್ದು ಫಸ್ಟ್ ವರದಿ. ಅಲ್ಲಿಗೆ ಹೋದೆ
With camera.
along with camera shoot. So ಕ್ಯಾಮ್ರಾನಲ್ಲಿ ಹೋಗಿ ಆವಾಗ I had to prove myself as a no help. ನಾನು ಒಬ್ಬಳೇ ಹೋಗಿ ನಾನು ಹೆಂಗೆ ಆ್ಯಂಗಲ್ ಇಡಬೇಕು, ನಾನು ಹೆಂಗೆ ಏನು ಪ್ರಶ್ನೆಗಳನ್ನ ಕೇಳಬೇಕು, ಒನ್ ಸಿಂಗಲ್ ಹ್ಯಾಂಡೆಡ್ ಆಗಿ ಒಂದು ಎಪಿಸೋಡ್ನ ಇವಾಗ ಅಪ್ಪನ ಕೈಲಿ ನಾನು ಇದನ್ನ ಇಟ್ಟರೆ ಅವನು TCR ಬರೆದ್ರೆ ಅದನ್ನು ಹೆಂಗೆ ಅದನ್ನು ತೊಗೊಂಡು ಬಂದರೆ ಅದನ್ನ ನೋಡಿಕೊಂಡು ನಾನು ಮಾಡಿರೋ ವರದಿನೆಲ್ಲ ಅಪ್ಪ ಸ್ಕ್ರಿಪ್ಟ್ ಬರೀಬೇಕು. ನೀವು ಇದೇ ನೋಡ್ರಿ ಇವನನ್ನು ಒಣಗಾಕಿರೋ ಚಡ್ಡಿ ಹೆಂಗಿದ್ದಾನೆ ಅಂತ ಏನು ನೋಡಿ ಮಜಾ ತಗೋತಾ ಇದ್ರು ಅದನ್ನ ನಾನು ಕೊಡಬೇಕಿತ್ತು ಅಪ್ಪಂಗೆ. ಸೊ ಇಲ್ಲಾಂದರೆ ಡೆಡ್ ಸ್ಟೋರಿ ಆಗ್ತಾಯಿತ್ತು. ಸೊ ಅದೊಂದು ಜವಾಬ್ದಾರಿ ನನಗಿತ್ತು. ನನಗೆ ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ ನನ್ನನ್ನು ಅವರು ಚೀಫ್ ಬೀರು ಅಂತ ಹಾಕ್ತಾರೆ, ಇವಾಗ ಭಾವನಾ ಬೆಳಗೆರೆ ಅಂತ ಬರುತ್ತೆ ನನ್ನ ಹೆಸರು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಎಡಿಟಿಂಗಲ್ಲಿ ನಾನೇ ಕೂತ್ಕೋಬೇಕು, ಯಾರು ವರದಿ ಮಾಡ್ತಾರೆ ಅದೊಂದು ರೂಲ್ ಇತ್ತು, ಯಾರು ವರದಿ ಮಾಡ್ತಾರೆ ಅವರೇ ಎಡಿಟಿಂಗಲ್ಲೂ ಕೂತ್ಕೋಬೇಕಾಗಿತ್ತು. ಸುಮ್ಮನೆ ಒಂದು ರಿಪೋರ್ಟ್ ಮಾಡ್ಕೊಂಡು ನಮ್ಮಲ್ಲಿತ್ತು, ಅಪ್ಪನ ಹತ್ರ ಮಾತ್ರ ಆ ರೂಲ್ ಇತ್ತು. ನೀನು ವರದಿ ಮಾಡ್ಕೊಂಡು ಬಂದಮೇಲೆ ನೀನೇ ಹೋಲ್ ಆ್ಯಂಡ್ ಸೋಲ್ ರೆಸ್ಪಾನ್ಸಿಬಲು, ಅದನ್ನು ಪೂರ್ತಿ ಪ್ಯಾಕೇಜ್ ಕಂಪ್ಲೀಟ್ ಮಾಡಿ ಹೋಗಬೇಕು. ಈಗ ನೀನು ಬೆಳಗ್ಗೆ ಒಂದು ಸಾವಾಯಿತು ಅಂತಂದರೆ ಆ ಸಾವಿಗೆ ನಮಗೆ ಪೊಲೀಸರಿಗಿಂತ ಮುಂಚೆ ನಮಗೆ ವರದಿ ಬಂದ್ಬಿಟ್ಟಿರೋದು, ಹಿಂಗಾಗಿದೆ ಇಲ್ಲಿ ಆಗಿದೆ ಡಬಲ್ ಮರ್ಡ್ರು ಅಂತ ಹೇಳಿದ್ರೆ. ಕೆಲವೋ ಸತಿ ಬಾರಿ ರೌಡಿಗಳು ನಮಗೆ ಮರ್ಡ್ರು ಮಾಡಕ್ಕೆ ಹೋಗ್ತಾ ಇದ್ದೀನಿ ಅಂತ ಫೋನ್ ಮಾಡೋರು, ಹಿಂಗಾಗತ್ತೆ 10 ಗಂಟೆಗೆ ಮರ್ಡ್ರ್ ಆಗತ್ತೆ ಅಂತ ನಮಗೆ ಫೋನ್ ಬರೋದು. ತಕ್ಷಣ ನಾವು ಫೋನ್ ಮಾಡಿ ಹೇಳ್ತಾ ಇರ್ತಿದ್ವಿ ಪೊಲೀಸರಿಗೆ. ಎಷ್ಟೋ ಸತಿ ನಾವು ಫೋನ್ ಮಾಡಿ ಹೇಳಿದ್ದೀವಿ, ಸರ್ ಮರ್ಡ್ರ್ ಆಗ್ತಿದೆ ಇವತ್ತು ಅಂತ. ಸೊ ಈ ಥರದ ರೇಂಜಲ್ಲಿ ನಾವು ಜಟಾಪಟಿನಲ್ಲಿ ಇರ್ತಾ ಇದ್ವಿ. ಅಪ್ಪ ಇವತ್ತು ಮರ್ಡ್ರು ಅಂತ ನಡಿ ವರದಿಗೆ ಅಂತಂದರೆ ಓಡಬೇಕಿತ್ತು ಅವತ್ತು ನಾವು. ಅದನ್ನು ತಗೊಂಡು ಬಂದವಳಿಗೆ ಜವಾಬ್ದಾರಿ ಇರಬೇಕಿತ್ತು. ಇವಾಗ ಒಂದು ಫಾರ್ ಎಕ್ಸಾಂಪಲ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕಂದ್ರೆ ಒಂದು ಕೇಕ್ ತಯಾರಿ ಮಾಡಾದ್ಮೇಲೆ ಅದನ್ನ ಗಿಫ್ಟ್ ರ್ಯಾಪ್ ಮಾಡಿ ಉಣ್ಸೋವರೆಗೂ ನೀನು ನಿಂತಿರ್ಬೇಕು, ಅವ್ನು ತಿಂದವನು ನುಂಗುದ್ನ ನೋಡೋವರೆಗೂ ನೀನು ಇರಬೇಕಿತ್ತು. ಸೊ ಹಂಗಿರ್ತಿತ್ತು ನಮಗೆ. ಸೊ ಬರೀ ವರದಿ ಮಾಡ್ಕೊಂಡು ತೊಗೊಂಡು ಬಂದು ಟೇಪ್ ಕೊಟ್ಬಿಟ್ಟು ಹೊಟ್ಟೋಗ್ಬಿಡೋದಲ್ಲ, ಮನೆಗೆ ಕೂತ್ಕೋ, ಎಡಿಟ್ ಮಾಡಿಸು, ಎಡಿಟ್ ಆದಮೇಲೆ ಎಲ್ಲೆಲ್ಲಿ ಕಟ್ಟು ಬರಬೇಕು, ಎಲ್ಲೆಲ್ಲಿ ಏನು ಬರಬೇಕು. ಸೊ ಅಪ್ಪ ಸ್ಕ್ರಿಪ್ಟ್ ಬರೆಯೋರ್ಗೂ ಕಾಯಬೇಕಿತ್ತು. ಕಾದಾದ್ಮೇಲೆ ಎಡಿಟಿಂಗ್ ಆಗಬೇಕಿತ್ತು. ಎಡಿಟ್ ಆದಮೇಲೆ ಅಪ್ಪ ವಾಯ್ಸ್ ಓವರ್ ಕೊಡಬೇಕು. ವಾಯ್ಸ್ ಓವರ್ ಕೊಟ್ಟಾದ್ಮೇಲೆ ಕಂಪ್ಲೀಟ್ ಮುಗಿದಾದ್ಮೇಲೆ ಹೈದರಾಬಾದಲ್ಲಿ ಅದು ರಾಮೋಜಿ ಫಿಲಮ್ ಸಿಟಿಗೆ ತಲುಪಬೇಕಿತ್ತು. ಅದು ತಲುಪಾದ್ಮೇಲೆ ನಾನು ಹೋಗಿ ಮಲ್ಕೋಬೇಕಿತ್ತು. ಅಷ್ಟರಲ್ಲಿ ನಾಳೆ ಇನ್ನೊಂದು ಹೆಣ ಬಿತ್ತಾ ಮತ್ತೆ ಕ್ಯಾಮ್ರಾ ತೊಗೊಂಡು ಓಡೋಗ್ಬೇಕಿತ್ತು. ಸೊ ಇದು ನಮ್ಮ ಪರಿಸ್ಥಿತಿ ಆಗಿರ್ತಿತ್ತು. ಸೊ ಈ ಥರ ಇದ್ದಾಗ, but it was a very thrilling job to do. ಸಖತ್ ಮಜಾ ಅನ್ಸೋದು. ಅಷ್ಟೇ ಹೈರಾಣಾಗ್ಬಿಡ್ತಾ ಇದ್ವಿ, ತಲೆ ಕೆಟ್ಟೋಗ್ಬಿಡೋದು, ಅಯ್ಯೋ ನಾಳೆ ಯಾರು ಸಾಯ್ದೇ ಇದ್ರೆ ಸಾಕಪ್ಪ ಅನ್ನೋ ಥರ ಅನ್ಸೋದು. ಯಾಕಂದರೆ ನಾವಿಲ್ಲಿ ಹೆಣ ಆಗಿ ಹೋಗಿರ್ತಿದ್ವಿ ಮಾಡೋ ಅಷ್ಟರಲ್ಲಿ. ಸೊ ಈ ಥರದ್ದು 3.5 ವರ್ಷ ನಾನು ಆ್ಯಸ್ ಅ ರಿಪೋರ್ಟರ್ ನಾನು ಇಲ್ಲಿ ಕೆಲಸ ಮಾಡಿದೆ.